ಜೈ ಹನುಮಾನ ಜಾತ್ರಾ ಮಹೋತ್ಸವ ದಾಶ್ಯಾಳ. ಪ್ರತಿ ವರ್ಷದಂತೆ ಈ ವರ್ಷವೂ ಬಹು ವಿಜೃಂಭಣೆಯಿಂದ ನಮ್ಮ ದಾಶ್ಯಾಳ ಗ್ರಾಮದ ಓಕುಳಿ ಮಾರುತೇಶ್ವರ ಓಕುಳಿ ಕಾರ್ಯಕ್ರಮ ನೆರವೇರುವುದು. ಇವತ್ತು ಮಂಗಳವಾರ 6/5/2025ರಂದು ಸಾಯಂಕಾಲ 6 ಗಂಟೆಗೆ okali kamba ನಿಲ್ಲಿಸುವುದು. ಶುಕ್ರವಾರ ಹೋಮ ಹವನದೊಂದಿಗೆ ಹಾಗೂ ವಿವಿಧ ಕಾರ್ಯಕ್ರಮಗಳ ಗಾಡಿ ರೇಸ, ದಿಂಡಿನ ರೇಸ, ಆಮ್ಯಾಗ ನಾಟಕ, ವಿವಿಧ ಮನೋರಂಜನೆ ಕಾರ್ಯಕ್ರಮಗಳು ಇರುವವು. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬರುವರು. ಬಹು ವಿಜೃಂಭಣೆಯಿಂದ ನಡೆಯುವುದು, ಹೋಮ ಹವನ ಆಗುವುದು. ನಂದಿಕೋಲ ಮೆರವಣಿಗೆ ಶನಿವಾರ ಇರ್ತೈತಿ ರೀ. ಪಲ್ಲಕ್ಕಿ ಉತ್ಸವ ಇರ್ತೈತಿ ಪ್ರತಿ ವರ್ಷದಂತೆ. ಮತ್ತು ಬೆಳಿಗ್ಗೆ ರವಿವಾರ ದಿವಸ ಕಂಬಕ್ಕೆ ಬೆಣ್ಣೆ ಹಚ್ಚೋದು, okali kamba ಬೆಣ್ಣೆ ಹಚ್ಚಿ, ನೂಲು ಸುತ್ತಿ, ಬಾಳೆದಂಡ ನಿಂದಿರಿಸಿ, ಎಲ್ಲ ನಿಯಮ ಪ್ರಕಾರ ಎಲ್ಲ ಕಾರ್ಯಕ್ರಮಗಳನ್ನ ಮಾಡಿ ಕಂಬ ಹತ್ತಿ 3 ಗಂಟೆ ಕಂಬ ಹತ್ತಾರೆ. ಮತ್ತು ಸಾಯಂಕಾಲ ಪಲ್ಲಕ್ಕಿ ಉತ್ಸವದೊಂದಿಗೆ ನಮ್ಮ ಜಾತ್ರೆ ಮುಕ್ತಾಯಗೊಳ್ಳುವುದು. ಮತ್ತು ಎಲ್ಲ ಥರ ಅನ್ನ ಪ್ರಸಾದ ಸೇವೆ, ಮಜ್ಜಿಗೆ, ಎಳನೀರು ಎಲ್ಲ ಥರ ಇರ್ತೈತೆ ಅನುಕೂಲ.
ಧನ್ಯಾಳ ದಾಶಾಳ ಗೋಧಿಯ ಬೀಸಾಳ, ಬೇಡ ಜಂಗಮನ ಕರೆಶಾಳ, ಬೇಡ ಜಂಗಮನ ಕರೆಶಾಳ, ಹೋಳಿಗೆ ತುಪ್ಪ ಬಡಿಸ್ಯಾಳ. ಇದು ಗರತಿಯ ಹಾಡಾದರೂ ಕೂಡ ವ್ಯಂಗ್ಯವಾಗಿ ಆ ಗ್ರಾಮ, ಎರಡು ಗ್ರಾಮಗಳನ್ನು ಇಲ್ಲಿ ನೀರಾವರಿ ಇಲ್ಲ, ಬೆಳೆ ಬೆಳೆಯಲ್ಲ, ಗೋಧಿ ಬೆಳೆಯಲ್ಲ ಅಂತೇಳಿ ಕುಹಕದ ಮಾತುಗಳನ್ನು ಆ ಗರತಿ ಹಾಡುಗಳಲ್ಲಿ ಕೇಳಿ ಬರ್ತಾ ಇತ್ತು. ಇವತ್ತು ಅದು ಸುಳ್ಳಾಗಿದೆ, ನೀರಾವರಿಯಾಗಿದೆ. ಧನ್ಯಾಳ ದಾಶಾಳ ಕೇವಲ ಡೋಣಿ ನದಿಯ ನೀರಿನ ಮುಖಾಂತರ ಒಣ ಬೇಸಾಯ ಇರ್ತಿತ್ತು, ಗೋಧಿಯನ್ನು ಬೆಳೆಯುತ್ತಿದ್ದಿಲ್ಲ ಅನ್ನುವುದು ಈಗಿನ ಕಾಲಕ್ಕೆ ಅದು ಸುಳ್ಳಾಗಿ ಬೋರ್ವೆಲ್ಲಿಂದ ಹಾಗೆ ಕಿನಾಲ್ ಮೂಲಕ ಹಲವಾರು ಗ್ರಾಮಗಳಿಗೆ ನೀರಾವರಿ ಆಗ್ತಾ ಇದೆ. ರೈತರು ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇದ್ದಾರೆ. ಅಂದಿನ ಗರತಿ ಹಾಡು ಇವತ್ತು ಸುಳ್ಳಾಗಿದೆ. ಬನ್ನಿ, ಇದು ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಕೊನೆಯ ಗ್ರಾಮ ದಾಶಾಳ್ ಗ್ರಾಮ. ಇಲ್ಲಿ ಸುಕ್ಷೇತ್ರ 7 ಅತಿಶಯ ಕ್ಷೇತ್ರಗಳಲ್ಲಿ ಆದಂಥ ಕೋರವಾರದ ಕೋರವಾರೇಶ, ಹಲಗಣಿಯ ಆಂಜನೇಯ ದೇವಸ್ಥಾನ, ಯಲಗೂರೇಶ, ಹಾಗೆ ಕಂಬಾಗಿಯ ಕಂಬಾಗೇಶ್ವರ, ಹಾಗೆ ತುಳಸಿಗೆರೆಯ hanuman, ಹೀಗೆ 7 ಕ್ಷೇತ್ರಗಳಲ್ಲಿ ಇದು ಒಂದು ಕೂಡ hanuman ದೇವಸ್ಥಾನ. ಜಾಗೃತ ದೇವಸ್ಥಾನದಲ್ಲಿ 7 ದೇವಸ್ಥಾನಗಳ ನಂತರ ಇದು ಕೂಡ ಜಾಗೃತ hanuman ದೇವಸ್ಥಾನದ ಹಾಲು ಓಕಳಿಯ ಸಮಯದಲ್ಲಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಪ್ರತಿ ವರ್ಷ ಇಲ್ಲಿ ಅದ್ಧೂರಿಯಾಗಿ ನಿಯಮಬದ್ಧವಾಗಿ ಪದ್ಧತಿ ಪ್ರಕಾರ ಇಲ್ಲಿ ಹಾಲು ಓಕಳಿ ಕಾರ್ಯಕ್ರಮ, ವಿವಿಧ ಸಾಂಸ್ಕೃತಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ವಿಧಿವತ್ತವಾಗಿ ನಡೆಯುವಂಥ ಗ್ರಾಮವೇ ದಾಶ್ಯಾಳ ಗ್ರಾಮ. ಅಲ್ಪ ಜನಸಂಖ್ಯೆಯನ್ನು ಹೊಂದಿದಂಥ ಈ ದಾಶ್ಯಾಳ ಗ್ರಾಮ ಇವತ್ತು ಜೋಳ ಜೊತೆಗೆ ಹಲವಾರು ಬೆಳೆಗಳನ್ನು ಬೆಳೆದು ಪ್ರಖ್ಯಾತಿಯನ್ನು ಗಳಿಸ್ತಾ ಇದೆ ದಾಶ್ಯಾಳ ಗ್ರಾಮ. ಜಾಗೃತ ದೇವಸ್ಥಾನದ ಶ್ರೀ ಆಂಜನೇಯ hanuman ದೇವಸ್ಥಾನದಲ್ಲಿ ಹಲವಾರು ಭಕ್ತರುಗಳನ್ನು ಗಣಗಳನ್ನು ಹೊಂದಿದಂಥ ಈ ಕ್ಷೇತ್ರ ಸದಾ ಜಾಗೃತ ದೇವಸ್ಥಾನವಾಗಿದ್ದು, ಬೇಡಿದ ವರಗಳನ್ನು ಕೊಡುವಂಥ hanuman ಮಂದಿರದಲ್ಲಿ ಹೋಮ ಯಜ್ಞ ಯಾಗಾದಿಗಳನ್ನು ಇಲ್ಲಿ ನಿರಂತರವಾಗಿ ಜಾತ್ರೆ ಸಮಯದಲ್ಲಿ ಮಾಡುತ್ತಾ ಬಂದಿದ್ದಾರೆ. ಇವತ್ತು ಹಾಲು ಓಕಳಿ ಕಂಬದ ನೆಡುವ ಮೂಲಕ, ಸ್ಥಾಪಿಸುವ ಮೂಲಕ ಜಾತ್ರೆಗೆ ಚಾಲನೆ ಕೊಡುವಂಥ ಸಮಯ ಕ್ಷಣಗಣನೆ ಆರಂಭವಾಗಿದೆ. ಊರಿನ ಗ್ರಾಮದ ವಿಶ್ವಕರ್ಮ ಜನಾಂಗದವರೇ ಬಂದು ಪೂಜೆಯನ್ನ ಕೆಂಕರೆಗಳನ್ನು ಮಾಡಿದ ನಂತರ ಆ ಆಲಗಂಬವನ್ನು ಅಥವಾ ಓಕಳಿ ಕಂಬವನ್ನು ಆ ಮಂದಿರದಿಂದ ಹೊರಗಡೆ ತಂದು ಮತ್ತೆ ಅದನ್ನು ಎಲ್ಲ ಶೃಂಗಾರ ಮಾಡಿ ಅದಕ್ಕೆಲ್ಲ ತೊಟ್ಟಿಲವನ್ನು ಕಟ್ಟಿ ದೊಡ್ಡ ದಪ್ಪವಾದ ಹಗ್ಗಗಳಿಂದ ಆ ಸಮತೋಲನ ಹಿಡಿದು ನಿಲ್ಲಿಸಿ ಅದೇ ಸ್ಥಳದಲ್ಲಿ ತೆಗ್ಗವನ್ನು ತೆಗೆದು ನಿಲ್ಲಿಸುವಂಥ ಕಾರ್ಯಕ್ರಮಕ್ಕೆ ಸ್ಥಳೀಯ ಅರ್ಚಕರಿಂದ ಪೂಜೆಗೊಂಡು ಅದನ್ನು ನಿಲ್ಲಿಸುವಂಥ ಕಾರ್ಯ ಆರಂಭವಾಗಿದೆ. ಸಮಯ ಗೋಧೂಳಿ ಸಮಯದಲ್ಲಿ ಈ ಓಕಳಿ ಕಂಬವನ್ನು ನಿಲ್ಲಿಸುವಂಥ ಪದ್ಧತಿ ಇಂದಿಗೂ ಕೂಡ ಇದೆ. ವಿಶ್ವಕರ್ಮ ಜನಾಂಗದವರು ಅವರ ಕುಶಲಕರ್ಮದಿಂದ ಒಂದಿಷ್ಟು ಅದನ್ನು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾರೆ. ಮೇಲೆ ತೊಟ್ಟಿಲವನ್ನು ಕಟ್ಟುವುದು, ಹಗ್ಗ ಕಟ್ಟುವುದು ಎಲ್ಲವನ್ನು ಕಟ್ಟಿದ ನಂತರ ಎದ್ದು ನಿಲ್ಲಿಸುವಂಥ ಈ ಕಾರ್ಯಕ್ರಮ ಓಕುಳಿ ಕಂಬದ ನಿಲ್ಲಿಸುವಂಥ ಕಾರ್ಯಕ್ರಮ, ಸ್ಥಾಪನೆ ಮಾಡುವಂಥ ಕಾರ್ಯಕ್ರಮ. ಇಲ್ಲಿ ಬ್ರಾಹ್ಮಣ ಪುರೋಹಿತರು ಹಲವಾರು ಹೋಮ ಹವನಗಳನ್ನು ಈ ಜಾತ್ರೆಯ ಸಮಯದಲ್ಲಿ ವಿಶೇಷವಾಗಿ ಅದೇ ಮನೆತನದವರು ಬಂದು ಮಾಡುತ್ತಾರೆ. ಹೀಗಾಗಿ ಕೇವಲ ಸಣ್ಣ ಪುಟ್ಟ ಗ್ರಾಮವಾದಂಥ ಇಲ್ಲಿ ಜಾಗೃತ ದೇವಸ್ಥಾನ hanuman ದೇವಸ್ಥಾನದಲ್ಲಿ ಜಾತ್ರೆಯ ಸೊಬಗನ್ನು ನೋಡಲಿಕ್ಕೆ ನಾನು ಹೋಗಿದ್ದೆ. ಬನ್ನಿ, ನೀವು ಕೂಡ. ಇದೇ 9ನೇ ತಾರೀಕಿನಿಂದ ಮತ್ತಷ್ಟು ಮೆರುಗುಗಳನ್ನು ಪಡಿತೆ. ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಹಾಲು ಓಕುಳಿ ಕಂಬವು ಹನುಮನ ಬಲಶಾಲವನ್ನು ಶಕ್ತಿ ಪ್ರದರ್ಶನದ ಸಾಂಕೇತವಾಗಿ ಹಾಲು ಓಕುಳಿ ಕಂಬವನ್ನು ನೆಡುವ ಪದ್ಧತಿ ಇದೆ.
ಎಲ್ಲರೂ ನೆಟ್ಟ ಮೇಲೆ ಅದನ್ನು ಸ್ಥಾಪನೆ ಮಾಡಿದ ಮೇಲೆ ತೋರಿಸಿದರೆ, ನಾನು ಈ ನಮ್ಮ ಪಕ್ಕದ ದಾಶ್ಯಾಳ ಗ್ರಾಮದಲ್ಲಿ ಹೇಗೆ ನೆಡುತ್ತಾರೆ, ಏನೇನು ಇಟ್ಟು ಪರಿಶ್ರಮ ಆಗುತ್ತೆ, ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡ್ತಾರೆ, ಏನೇನು ಮೇಲ್ಗಡೆ ಕಟ್ಟಿರ್ತಾರೆ ಎಲ್ಲವೂ ನೋಡಲಿಕ್ಕೆ ನಿಮಗೆ ನನ್ನ ಚಾನಲ್ನಲ್ಲಿ ಮಾತ್ರ ನಿಮಗಿಂತ ದೃಶ್ಯ ಕಾವ್ಯಗಳ ಸಿಗುತ್ತವೆ. ಒಂದು ಪರಿಪೂರ್ಣ ವಿಡಿಯೋ ಆಗಬೇಕಾದ್ರೆ, ಒಂದು ಜಾತ್ರೆಯ ಸೊಬಗಾಗಬೇಕಾದ್ರೆ ಸಾವಿರಾರು ಕೈಗಳು ಹೇಗೆ ಬೇಕು, ಹಾಗೆ ಒಂದು ಜಾತ್ರೆ ವಿಶೇಷ ವರದಿಯನ್ನು ವಿಡಿಯೋ ಮಾಡಲಿಕ್ಕೆ ಅದಕ್ಕೆ ಮೊದಲಿಂದ ನಾವು ಹೇಗೆ ಆರಂಭವಾಗುತ್ತೆ, ಹೇಗಾಗತ್ತೆ, ಕೊನೆಯವರೆಗೆ ತೋರಿಸಿದರೆ ಒಂದು ಪರಿಪೂರ್ಣ ವಿಡಿಯೋ ಆಗುತ್ತೆ. ಹಾಗೆ ಒಂದು ಜಾತ್ರೆ ಆಗಬೇಕಾದ್ರೆ ಹಲವು ಜನಾಂಗ, ಜಾತಿ, ಪಂಗಡ, ಮೇಲು ಕೀಳು ಎಲ್ಲವನ್ನು ಮರೆತು ಎಲ್ಲ ಸಮುದಾಯದವರು ಕೂಡಿ ಮಾಡುವಂಥ, ಸಂತಸ ಪಡುವಂಥ ಆನಂದ ಕ್ಷಣಗಳನ್ನು ಮಾಡುವಂಥದ್ದು, ಕಸರತ್ತುಗಳ ಮೂಲಕ ಆನಂದದ ಕ್ಷಣಗಳನ್ನು ಜಾತ್ರೆಯ ಮೂಲಕ ಕಂಡುಕೊಳ್ಳುವಂಥ ಭಾರತೀಯ ಸಂಸ್ಕೃತಿ ಪರಂಪರೆಯಾಗಿದೆ. ಸುಮಾರು ಭಾರವಾದಂಥದ್ದು, ಬಹಳ ಎತ್ತರವಾದಂಥ ಈ ಹಾಲು ಓಕಳಿ ಕಂಬವನ್ನು ಅದಕ್ಕೆ ಹುಣಸೆ ಅದನ್ನು ನೆನೆಸಿ, ತೊಗಟೆಯನ್ನು ನೆನೆಸಿ ಅದಕ್ಕೆ ಲೇಪಿಸುವುದು, ತುಪ್ಪ ಸವರುವುದು, ಕೆನೆಯನ್ನು ಸವರುವುದು, ಹೀಗೆ ಅದಕ್ಕೆಲ್ಲ ಸವರಿ ನುಣುಪಾಗಿ ಮಾಡಿದರೆ ಕಾಲು ಜಾರುವಂತೆ ಮಾಡಿ ಮೇಲ್ಗಡೆ ಕೂತ್ಕೋತಾರೆ. ಅದರ ಮುಂದಿನ ಎಲ್ಲ ನಿಮ್ಮ ವಿಡಿಯೋಗಳ ಮೂಲಕ ಯಾವ ಪದ್ಧತಿ ಮೂಲಕ ಮೇಲ್ಗಡೆ ಹೋಗುತ್ತಾರೆ, ಯಾವ ಮನೆತನದವರಿಗೆ ಇದನ್ನು ವಹಿಸಿರ್ತಾರೆ, ಎಲ್ಲಿಂದ ಹೇಗೆ ಬರ್ತಾರೆ, ಹೇಗೆ ಪೂಜೆ ಮಾಡ್ತಾರೆ, ಏನೇನು ಪದ್ಧತಿಗಳಿವೆ ಅನ್ನೋದು ಪರಿಪೂರ್ಣವಾಗಿ ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಬಳಗದಲ್ಲಿ ಇಂಥದ್ದೊಂದು ವಿಡಿಯೋ ಇದೆ ನೋಡಿ ಅಂತ ಒಂದು ಸಣ್ಣ ಶೇರ್ ಮಾಡಿ ಪ್ರೋತ್ಸಾಹ ಮಾಡಿದರೆ ಖಂಡಿತವಾಗಿ ಈಗಾಗಲೇ 8,000 ಸಬ್ಸ್ಕ್ರೈಬರ್ನ ಹೊಂದಿದಂಥ ನನ್ನ ಚಾನಲ್, ಪುಟ್ಟ ಚಾನಲು ಇವತ್ತು 10,000 ಗಡಿಗೆ ದಾಟ್ತಾ ಇದೆ ಅನ್ನೋದು ಒಂದು ಖುಷಿ. 10,000 ಜನಕ್ಕೆ ನಾನು ತಲುಪಿಸ್ತಾ ಇದ್ದೀನಿ ಅನ್ನೋದು ಒಂದು ಖುಷಿ. ನೀವು 8,000 ಜನ ಹಾಗೆ ಹೊರಗಡೆ ನಿಂತು ನೋಡ್ತಿರೋ ಎಷ್ಟೋ ಜನರು ನನಗೆ ಪ್ರೋತ್ಸಾಹ, ಉತ್ಸಾಹ, ಬೆಂಬಲ, ಸಹಾಯ ಸಹಕಾರಗಳನ್ನು ಕೊಡ್ತಾ ಇದ್ದೀರಿ. ಹೀಗೆ ಕೊಟ್ಟರೆ ಖಂಡಿತವಾಗಿ ನಮ್ಮ ಕರ್ನಾಟಕ ಒಳಗೆ ಮತ್ತು ಹೊರಗಡೆ, ಆಚೆ ಈಚೆ ಎಲ್ಲ ನಮ್ಮ ಪರಂಪರೆ, ಆಚಾರ ವಿಚಾರಗಳು ಎಲ್ಲವೂ ನಿಮಗೆ ಹಂತ ಹಂತವಾಗಿ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಚಾನಲ್ನಲ್ಲಿ ಬಿತ್ತರಿಸುತ್ತಾ ಹೋಗುತ್ತೇನೆ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಬೆಂಬಲಿದ್ದರೆ ಖಂಡಿತವಾಗಿ ಇಡೀ ಕರ್ನಾಟಕದ ಪರಂಪರೆ, ಆಚಾರ ವಿಚಾರಗಳು, ಧಾರ್ಮಿಕ, ಆಧ್ಯಾತ್ಮಿಕ, ಕ್ರೀಡೆ, ಕೃಷಿ ಎಲ್ಲವನ್ನು ತೋರಿಸುವ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನೀವು ಕೈ ಜೋಡಿಸಿದರೆ ಮಾತ್ರ ಸಾಧ್ಯ ಆಗತ್ತೆ. ಕೊನೆಯ ಘಟ್ಟವಾದಂಥ ಹಾಲು ಓಕುಳಿ ಕಂಬವನ್ನು ನೆಟ್ಟ ಮೇಲೆ ಅದನ್ನು ಭದ್ರಗೊಳಿಸಿ ಬ್ಯಾಲೆನ್ಸನ್ನು ನೋಡಿಕೊಂಡು ಅದಕ್ಕೆ ಇನ್ನು ಕೊನೆ ಕ್ಷಣದಲ್ಲಿ ಪೂಜೆ ಕೆಂಕರೆಗಳು ಮುಗಿದ ಮೇಲೆ ಅದಕ್ಕೆ ನೀರು ತುಂಬುವಂಥ ಕಾರ್ಯ ನಡೀತೆ. ಇನ್ನೂ 2 ದಿನ ಆದ ನಂತರ ಹಾಲು ಓಕುಳಿಯ ಒಂದು ಸಂಭ್ರಮ ನೋಡಲಿಕ್ಕೆ ನೀವು ಕೂಡ ಬನ್ನಿ, ನಾನು ಕೂಡ ಅಲ್ಲಿ ಇರ್ತೀನಿ. ಈಗ ಅದರ ಬ್ಯಾಲೆನ್ಸನ್ನು ಹಿರಿಯರು ನೋಡಿ ಅದ ನೇರವಾಗಿ ನಿಂತ್ಕೊಂಡಿದೆಯಲ್ಲ ಎಲ್ಲವನ್ನ ಪರಿಶೀಲನೆ ಮಾಡ್ತಾರೆ.
9, 10, 9, 10, 11 ತಾರೀಕು ಜಾತ್ರೆ ಇದೆ. ಎಲ್ಲಾರು ಕೂಡಿ ಬರ್ಬೇಕಾಗಿ ವಿನಂತಿ. ಗಾಡಿ ರಸ ಮತ್ ತರ್ಬಂಡಿ, ರಸಮಂಜರಿ ಕಾರ್ಯಕ್ರಮ, ನಾಟಕ ಮತ್ತ reverse tractor, slow cycle motor, ಕಲ್ಲು ಓಡಾಡ್ದು, ಮ್ಯೂಸಿಕ್ ಚೇರ ಮತ್ತ ಡಿಜೆ ಸೌಂಡ್ ಐತಿ ಶನಿವಾರ ದಿವಸ. ಎಲ್ಲಾರು ಕೂಡಿ ಬರ್ಬೇಕಾಗಿ ವಿನಂತಿ.
ಹಾಲು ಓಕುಳಿ ಕಂಬದ ಕೊನೆ ಕ್ಷಣವಾದಂಥದ್ದು. ಈಗ ಒಂದು ಕುಟುಂಬದವರು ಇಡೀ ಗ್ರಾಮಕ್ಕೆ, ಇಡೀ ಭಕ್ತ ಸಮುದಾಯಕ್ಕೆ ಆ ಹಾಲು ಓಕುಳಿ ಕಂಬದ ಸ್ಥಾಪನೆ ನಂತರ ಸಿಹಿ ಹಂಚಿ, ಬಾಳೆಹಣ್ಣಿನ ಹಂಚಿ ಖುಷಿ ಪಡುವಂಥ ಸಂಭ್ರಮ. ಇಡೀ ಗ್ರಾಮಕ್ಕೆ, ಇಡೀ ಭಕ್ತಗಣಕ್ಕೆ ಸಿಹಿ ಹಂಚಿ ಖುಷಿ ಪಡುವಂಥ ಸಂಭ್ರಮದ ಕ್ಷಣಗಣನೆ ಆರಂಭವಾಗಿ ನಂತರ ಕೊನೆ ಘಟ್ಟ ಆದಂಥದ್ದು ಹಾಲು ಓಕುಳಿ ಕಂಬಕ್ಕೆ ಮುತ್ತೈದರಿಂದ ಉಡಿ ತುಂಬುವ ಕಾರ್ಯಕ್ರಮ, ನೂಲು ಸುತ್ತುವ ಕಾರ್ಯಕ್ರಮ ಕೆಲವೇ ಕ್ಷಣದಲ್ಲಿ ಆರಂಭಗೊಳ್ಳುತ್ತೆ. ಬಂದಂಥ ಎಲ್ಲ ಭಕ್ತರಿಗೆ ಸಂತೃಪ್ತ ಆಗುವಷ್ಟು ಮಾಡ್ತಾರೆ ಬಾಳೆಹಣ್ಣು ವಿತರಣೆ. ಈಗ ಉಡಿ ತುಂಬುವ ವಿಧಿವಿಧಾನ ಆರಂಭಗೊಂಡಿದೆ. ನೂಲು ಸುತ್ತುವ ಕಾರ್ಯಕ್ರಮ, ಅದಕ್ಕೆ ಪೂಜೆ ಮಾಡಿ ಶೃಂಗಾರ ಮಾಡಿ ಚಾಲನೆಯನ್ನು ಮಾಡುವಂಥ ಮುತ್ತೈದರು. ಮುಂದೆ ಎಲ್ಲ ಕಾರ್ಯಕ್ರಮ ಬರ್ತಾ ಇರ್ತವೆ. ನಮಸ್ಕಾರ.